ಕೋರಮಂಗಲದಲ್ಲಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಭೇಟಿ ಮಾಡಿ ದೇವರ ದರ್ಶನ ಪಡೆದರು. ಕೋರಮಂಗಲ ನಂಜಪ್ಪ ರೆಡ್ಡಿ ಲೇಔಟ್ನಲ್ಲಿರುವ ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಟ್ರಸ್ಟ್ ವತಿಯಿಂದ ನಲವತ್ಮೂರನೇ ವೈಕುಂಠ ಏಕಾದಶಿ ಮಹೋತ್ಸವ ಸಮಾರಂಭ. ಸಾರಿಗೆ ಮತ್ತು ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ವಿಶೇಷ ಪೂಜೆ ಸಲ್ಲಿಸಿ ವೈಕುಂಠ ದ್ವಾರ ಮೂಲಕ ದೇವರ ದರ್ಶನ ಪಡೆದರು. ಟ್ರಸ್ಟ್ ಅಧ್ಯಕ್ಷರಾದ ಎನ್ ಜಯರಾಮರೆಡ್ಡಿ ಅವರು ದೇವಾಲಯ ಟ್ರಸ್ಟ್ ಪುರುಷೋತ್ತಮ ರೆಡ್ಡಿ, ಸೋಮಶೇಖರ್ ರೆಡ್ಡಿ, ವೇಣುಗೋಪಾಲ್ ರೆಡ್ಡಿ, ಚಂದ್ರಪ್ಪ, ವೇಣುಗೋಪಾಲ್ ರೆಡ್ಡಿ, ಕೋರಮಂಗಲದ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಮಾತನಾಡಿ, ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ಬರುವ ರಾಜ್ಯದ ಎಲ್ಲ ದೇವಸ್ಥಾನಗಳಲ್ಲಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನಡೆಯುತ್ತಿದೆ. ಬರುವ ಭಕ್ತಾದಿಗಳಿಗೆ ಸುವ್ಯವಸ್ಥೆ ಮಾಡಲಾಗಿದೆ. ಶಕ್ತಿ ಯೋಜನೆ, ಮಹಿಳಾ ಪ್ರಯಾಣಿಕರು ಬಸ್ ಪ್ರಯಾಣ ಉಚಿತ ಯೋಜನೆಯಿಂದ ರಾಜ್ಯದ ಎಲ್ಲ ದೇವಸ್ಥಾನಗಳಲ್ಲಿ ಭಕ್ತರು ಆಗಮಿಸುವ ಸಂಖ್ಯೆ ಹೆಚ್ಚಾಗಿದೆ. ದೇವಸ್ಥಾನದ ಆದಾಯ ಮತ್ತು ದೇವಸ್ಥಾನದ ಸುತ್ತಮುತ್ತಲೂ ಇರುವ ಹೂವು, ಹಣ್ಣು, ಕಾಯಿ ಮತ್ತು ಇನ್ನಿತರೆ ಮಳಿಗೆಗಳಿಗೆ ಭರ್ಜರಿ ವ್ಯಾಪಾರವಾಗುತ್ತಿದೆ. ಇದರಿಂದ ಆರ್ಥಿಕವಾಗಿ ಸಬಲರಾಗಿದ್ದಾರೆ. ನಮ್ಮ ಸರ್ಕಾರದ ಯೋಜನೆಗಳಿಗೆ ಮತ್ತು ರಾಜ್ಯ ಅಭಿವೃದ್ಧಿಗೆ ಗೋವಿಂದನ ಕೃಪೆ ಆಶೀರ್ವಾದ ಇರಲಿ ಎಂದು ಹೇಳಿದರು. ಎಸ್ ಜಯರಾಮರೆಡ್ಡಿ ಅವರು ಮಾತನಾಡಿ, ನೂರ ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ತಾತನವರು ಹೊಲ ಉಳುಮೆ ಮಾಡುತ್ತಿದ್ದಾಗ ಮುತ್ತುರಾಯ ಸ್ವಾಮಿ ಈಶ್ವರನ ವಿಗ್ರಹ ಸಿಕ್ಕಿತು. ಈ ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡಲಾಯಿತು. ಕನಸಿನಲ್ಲಿ ಬಂದು ವೆಂಕಟೇಶ್ವರ ದರ್ಶನ ಸಿಕ್ಕಾಗ ವೆಂಕಟೇಶ್ವರನ ಪ್ರತಿಮೆ ಸ್ಥಾಪಿಸಲಾಯಿತು. ದೇವರ ಸಂಪೂರ್ಣ ಕೃಪೆ ಸಿಗಬೇಕಾದರೆ ಗುರುಗಳ ಆಶೀರ್ವಾದ ಇರಬೇಕು ಎಂದು ದತ್ತಾತ್ರೇಯ, ಆದಿಶಂಕರಾಚಾರ್ಯ, ರಾಮಾನುಜ, ಮಧ್ವಾಚಾರ್ಯ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಬೆಳಗ್ಗೆಯಿಂದಲೇ ಸಾವಿರಾರು ಭಕ್ತರು ದೇವರ ದರ್ಶನಕ್ಕೆ ಆಗಮಿಸಿದರು. ಭಕ್ತರಿಗೆ ಲಾಡು ಪ್ರಸಾದವನ್ನು ವಿತರಿಸಲಾಯಿತು.
ವೈಕುಂಠ ಏಕಾದಶಿ ಪ್ರಯುಕ್ತ ನಮ್ಮ ಕೋರಮಂಗಲದಲ್ಲಿ ಇರ್ತಕ್ಕಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಇನ್ನೂ ಹಲವಾರು ದೇವರುಗಳು ಇಲ್ಲಿ ನಮ್ಮ ಜಯರಾಮ್ ರೆಡ್ಡಿಯವರು ಮತ್ತು ಎಲ್ಲ ಊರಿನ ಗ್ರಾಮಸ್ಥರು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ವಿಶೇಷವಾಗಿ ವೈಕುಂಠ ಏಕಾದಶಿ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ. ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಸುಮಾರು ನಲವತ್ತು ಸಾವಿರ ಲಾಡು ಮಾಡಿಸಿದ್ದಾರೆ. ಅಂದರೆ ಹೋದ ವರ್ಷ ಕೂಡ ಹೆಚ್ಚು ಕಮ್ಮಿ ಇಷ್ಟೇ ಜನ ಬಂದಿದ್ರು ಅಂತ ಕಾರ್ಯಕ್ರಮ ಕೊಂಡಿದೆ. ಮತ್ತು ಸಾರ್ವಜನಿಕರು ಕೂಡ ಯಾವುದೇ ತೊಂದರೆ ಆಗದ ರೀತಿ ತೊಂದರೆ ಆಗದ ರೀತಿ ಎಲ್ಲ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದಾರೆ. ಇದರ ಅಧ್ಯಕ್ಷರಾದ ಜಯರಾಮ ರೆಡ್ಡಿಯವರಿಗೆ ಮತ್ತು ಎಲ್ಲ ಊರಿನ ಎಲ್ಲ ಗ್ರಾಮಸ್ಥರಿಗೆ ವೆಂಕಟರಮಣ ಸ್ವಾಮಿ ಒಳ್ಳೇದು ಮಾಡಲಿ.
ನನ್ನ ಹೆಸರು ಜಯರಾಮ್ ಎಸ್ ಜಯರಾಮ್ ರೆಡ್ಡಿ ಅಂತ, ಅಂದರೆ ಎಸ್ ಜೆ ಆರ್. ಇದು ಬಂದ್ಬಿಟ್ಟು ಇದು ಈ ದೇವಸ್ಥಾನದ ಇದು ಹೇಳ್ತಾ ಇದ್ದೀನಿ. ಇದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮ್ಮ ತಾತಂದರು ಮುತ್ತಾತಂದರೆಲ್ಲ ಮುತ್ತರಾಯ ಸ್ವಾಮಿ ದೇವಸ್ಥಾನ ಕಟ್ಟಿದ್ರು ಫಸ್ಟು. ಅದು ಹೆಂಗೆ ಕಟ್ಟಿದ್ರು ಅಂದರೆ, ಹೊಲದಲ್ಲಿ ಮುತ್ತರಾಯ ಸ್ವಾಮಿನೂ ಒಂದು ಈಶ್ವರನ ವಿಗ್ರಹ ಸಿಕ್ಕಿದ್ದು. ಸಿಕ್ಕಿದ್ದ ತಕ್ಷಣ ಅವ್ರೇನು ಹೊಲದಲ್ಲಿ ಉತ್ತಿದಾಗ ಸಿಕ್ತು. ಅದನ್ನು ತೆಗೆದು ಮುತ್ತರಾಯ ಸ್ವಾಮಿ ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡಿ ನೂರಿಪ್ಪತ್ತು ವರ್ಷ ಆಯಿತು ಅದು ಮಾಡಿ. ಇವಾಗ ಬಂದು ಇದು ಮಾಡಿ ಆಮೇಲೆ ಏನು ಮಾಡಿದ್ರು, ಇಲ್ಲಿ ಇದು ಹೊಲ ಗದ್ದೆಗಳು ಎಲ್ಲ ಇತ್ತು. ಇಲ್ಲಿ ಯಾರು ಇಲ್ಲಿ ಅಷ್ಟೇನು ವರ್ಷಕ್ಕೊಂದ್ಸತಿನೇ ಬಾಗಿಲು ತೆಗಿತಾ ಇದ್ದು. ಆಮೇಲೆ ನಮ್ಮ ತಂದೆಯವರು ಕೆ ಶ್ಯಾಮಣ್ಣ ರೆಡ್ಡಿ ಒಂದು ಬಂದು ಇವರನ್ನ ಏನು ಇಲ್ಲೊಂದು ದೇವಸ್ಥಾನ, ಇವ್ರ ತಂದೆಯವರು ಜಯರಾಮ್ ರೆಡ್ಡಿ ಅವರು, ಪುರುಷೋತ್ತಮ ಅವ್ರ ತಂದೆಯವರು ಇವರೆಲ್ಲ ಸೇರಿಕೊಂಡು ಇಲ್ಲಿ ಮ ನವಗ್ರಹ ದೇವಸ್ಥಾನ ಮತ್ತು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆಲ್ಲ ಕಟ್ಟಿದ್ರು. ಆಮೇಲೆ ಅವ್ರಿಗೇನೋ ಜ್ಞಾನೋದಯ ಆಯಿತು, ತಿರ್ಗಾ ವೆಂಕಟೇಶ್ವರನ ದೇವಸ್ಥಾನ ಕಟ್ಟಿಸ್ಬೇಕು ಅಂತ, ವೆಂಕಟೇಶ್ವರ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಲೇಬೇಕು ಅಂತ ಅವರೆಲ್ಲ ಒಂದು ಫ್ರೆಂಡ್ಸ್, ಅವರೆಲ್ಲ ತಂದೆಯವ್ರ ಫ್ರೆಂಡ್ಸ್ ಪುರುಷೋತ್ತಮ ಅವ್ರ ಹೆಸರು ಜಯರಾಮ್ ರೆಡ್ಡಿ ಅಂತ ಇವರೆಲ್ಲ ಸೇರಿಕೊಂಡು ಏನು ಮಾಡಿದ್ರು, ವೆಂಕಟೇಶ್ವರನ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದ್ರು. ಆಮೇಲೆ ಏನು ಮಾಡಿದ್ರು, ಎಲ್ಲ ಮಾಡಿಬಿಟ್ಟು ಪಾಪ ಅವರು ಒಂದು ಸಾವಿರದ ಒಂಬೈನೂರ ತೊಂಬತ್ತ ಎಂಬ ಎಂಬತ್ತೊಂಬತ್ತರಲ್ಲಿ ತೀರೋದ್ರು. ಆಮೇಲೆ ತೀರೋಗ್ಬಿಟ್ರೆ ಏನು ಮಾಡಿದ್ರು, ನಾವೆಲ್ಲ ಸೇರಿಕೊಂಡು ಈ ದೇವಸ್ಥಾನನ ಚೆನ್ನಾಗಿ ಅಭಿವೃದ್ಧಿ ಮಾಡಿ ಎಲ್ಲ ದೇವರುಗಳು, ಈಶ್ವರ ವೈದ್ಯನಾಥೇಶ್ವರ, ಆಮೇಲೆ ಶಾರದಾದೇವಿ, ಕೃಷ್ಣ, ಆಮೇಲೆ ಇದು ಕಾಮಧೇನು, ಸಾಯಿಬಾಬಾ, ಆಮೇಲೆ ಅಯ್ಯಪ್ಪ, ಎಲ್ಲ ದೇವರುಗಳನ್ನು ಪ್ರತಿಷ್ಠೆ, ಎಲ್ಲ ಗುರುಗಳು, ಇಂಥ ಗುರು ಏನಿದೆ ದತ್ತಾತ್ರೇಯ, ಮಧ್ವಾಚಾರ್ಯ, ಆದಿಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಆಮೇಲೆ ಲಕ್ಷ್ಮೀ ನರಸಿಂಹಸ್ವಾಮಿ, ಎಲ್ಲ ದೇವರುಗಳನ್ನು ಇಲ್ಲಿ ಇದ ಇದ್ದಾರೆ. ಆಮೇಲೆ ದಕ್ಷಿಣಾಮೂರ್ತಿ, ಆಮೇಲೆ ಎಲ್ಲ ದೇವರುಗಳು ಇಲ್ಲಿ ಪ್ರತಿಷ್ಠಾಪನೆ ಮಾಡಿ. ಮೊದಲು ಸ್ಟಾರ್ಟ್ ಆದಾಗ ಇನ್ನೂ ಐನೂರು ಜನನೇ ಬಂದಿದ್ದು, ಯಾವಾಗ ನಲವತ್ತಾರು ವರ್ಷದ ಹಿಂದೆ. ಆಮೇಲೆ ಬರ್ತಾ ಬರ್ತಾ ಐನೂರು, ಸಾವಿರ, ಎರಡು ಸಾವಿರ ಬಂದಮೇಲೆ ಹತ್ತು ವರ್ಷ ಆದಮೇಲೆ ಹದಿನೈದು ಇಪ್ಪತ್ತು ಸಾವಿರಕ್ಕೆ ಬಂದರು. ಆಮೇಲೆ ಇವಾಗ ಜಾಸ್ತಿ ಮೂವತ್ತು ಸಾವಿರ, ಮೂವತ್ತೈದು ಸಾವಿರ, ನಾವು ಸಾಯಂಕಾಲ ಹನ್ನೊಂದು ಹನ್ನೊಂದು ಗಂಟೆವರೆಗೂ ಬರ್ತಾರೆ ನಲ್ವತ್ತು ಸಾವಿರ ಜನ. ಲ ಆಮೇಲೆ ಎಲ್ಲರಿಗೂ ಲಡ್ಡು ಕೊಡ್ತೀವಿ, ದೊಡ್ಡ ಲಡ್ಡು ಕೊಡ್ತೀವಿ ಎಲ್ಲರಿಗೂ ಇದು ಮಾಡಿ ಅವ್ರಿಗೆ ಸ್ವಲ್ಪ ಫಲಾರನೂ ಕೊಡ್ತೀವಿ, ಇದು ಚಿತ್ರ ಅವಲಕ್ಕಿ ಇದೆಲ್ಲ ಮಾಡಿಕೊಡ್ತೇವೆ. ನೂರ ಎಂಟು ಲೀಟ್ರ್ ಹಾಲು, ಆಮೇಲೆ ಅರಿಶಿಣ, ಕುಂಕುಮ, ಆಮೇಲೆ ಎಲ್ಲ ಫಲಗಳೆಲ್ಲ ಇಟ್ಟು ಇದು ಇದು ಮಾಡಿ ಅಭಿಷೇಕ ಮಾಡ್ತಾರೆ. ಆಮೇಲೆ ನಿನ್ನೆ ಆಗಿದ ತಕ್ಷಣ ಇವತ್ತು ಬಂದ್ಬಿಟ್ಟು ಬೆಳಗ್ಗೆನೆ ನಾಲ್ಕು ಗಂಟೆಗೆ ಇದು ಬಂದು ಇದಾಗ್ತದೆ, ರಥೋತ್ಸವ ಮಾಡಬೇಕು ಅಂತ ಇದೆ, ರಥೋತ್ಸವ ಇರುತ್ತೆ. ಆಮೇಲೆ ವೈಕುಂಠ ದ್ವಾರ ಓಪನ್ ಮಾಡ್ತಾರೆ ಐದು ಗಂಟೆಗೆ. ಆಮೇಲೆ ರಥೋತ್ಸವ ಬೀದಿನಲ್ಲಿ ಹೋಗುತ್ತೆ. ಆಮೇಲೆ ತಿರ್ಗಾ ಕಾಮಧೇನು ಪೂಜೆ ಇದೆ. ಆಮೇಲೆ ಆಮೇಲೆ ಆಯಿತು ಅಂತ ಜನನ ಆ, ಒಳಗಡೆ ವೈ ವೈಕುಂಠ ದ್ವಾರಕ್ಕೆ ಹೋಗುವಾಗ ಆರತಿ ತೆಗೆದುಕೊಂಡು ಹೋಗ್ತಾರೆ, ಲಡ್ಡು ತೆಗೆದುಕೊಂಡು ಸಂತೋಷವಾಗಿ ಎಲ್ಲರೂ ಹೋಗಿ ದೇವ್ರನ್ನ ವರ್ಷ ವರ್ಷ ಬರೋರೆಲ್ಲ ಇನ್ನ ಜೊತೆ ಜ ಜಾ ಕರ್ಕೊಂಬರ್ತಾ ಇದ್ದಾರೆ. ನಮಗೆ ಒಂದು ಆಶ್ಚರ್ಯ.
ವೈಕುಂಠ ಏಕಾದಶಿ ಅಂದರೆ ಹಿಂದೂ ಧರ್ಮದಲ್ಲಿ ವಿಶೇಷವಾದಂಥ ಒಂದು ಹಬ್ಬ ಅಂತ ಹೇಳ್ಬೋದು. ಕಾರಣ, ಗಲ್ಲಿ ಗಲ್ಲಿನಲ್ಲಿ ಯಾವುದೇ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನಗಳಿರ್ಬೋದು, ಧರ್ಮಕ್ಕೆ ಸಂಬಂಧಪಟ್ಟ ಎಲ್ಲ ಗುಡಿಗಳಲ್ಲಿ ಇವತ್ತು ವಿಶೇಷವಾದಂಥ ಪೂಜೆಗಳು ನೆರವೇರಿಸ್ಕೊಂಡ್ ಬರ್ತಾರೆ. ಹಾಗೆ ಇಲ್ಲಿನ ವಿಶೇಷತೆ ಏನು ಅಂದರೆ, ನಂಜಪ್ಪ ರೆಡ್ಡಿ ಲೇಔಟಲ್ಲಿ ಹಾಗೆ ಇರ್ತಕ್ಕಂಥ ಈ ದೇವಸ್ಥಾನ ನಿನ್ನೆ ಬೆಳಗ್ಗೆಯಿಂದನೇ ಬಹಳಷ್ಟು ಹೂವಿನ ಅಲಂಕಾರಗಳೊಂದಿಗೆ ಬಹಳ ವಿಜೃಂಭಣೆಯಿಂದ ಈ ಭಾಗದಲ್ಲಿ ಒಂದು ಪುಣ್ಯಕ್ಷೇತ್ರನೇ ಅಂತ ಇದನ್ನ ಹೇಳ್ಬೋದು. ಕಾರಣ, ಈಗಾಗಲೇ ತಾವೆಲ್ಲರೂ ನೋಡಿದ್ದೀರ, ಒಳಗಡೆ ಆ, ಬಹಳಷ್ಟು ಭಕ್ತಾದಿಗಳನ್ನು ಹೇಳಿ ಹೇಳಿರೋದನ್ನ ಕೇಳ್ಪಟ್ಟಿದ್ದೀವಿ. ಇಲ್ಲಿ ಬಂದು ಬಹಳಷ್ಟು ಕಷ್ಟಗಳನ್ನೆಲ್ಲ ಬಗೆಹರಿಸ್ಕೊಂಡಿದ್ದಾರೆ ಅಂತ. ಇದಕ್ಕೆ ಈ ದೇವಸ್ಥಾನ ಸಂಸ್ಥಾಪನೆ ಮಾಡಿ ಇದನ್ನ ದೊಡ್ಡದು ಮಾಡೋದಕ್ಕೆ ಕಾರಣಕರ್ತರಾದಂಥ ನಮ್ಮ ಜಯರಾಮ್ ರೆಡ್ಡಿ ಅಣ್ಣನವರ ಕುಟುಂಬಸ್ಥರು, ಹಾಗೆ ನಮ್ಮ ಪುರುಷೋತ್ತಮ ರೆಡ್ಡಿ ಅಣ್ಣನವರ ಕುಸ್ತು ಕುಟುಂಬಸ್ಥರು, ಹಾಗೆ ಈ ಭಾಗದಲ್ಲಿ ನಮ್ಮ ಗೋವರ್ಧನ್ ಅವರು ಇರ್ಬೋದು, ಮತ್ತೆ ನಮ್ಮ ಎಲ್ಲದಕ್ಕಿಂತ ಮುಖ್ಯ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಇರ್ಬೋದು, ಇವರೆಲ್ಲರ ಇಲ್ಲಿ ಹಲವಾರು ಇನ್ನ ಬಹಳಷ್ಟು ಪೂರ್ವಿಕರಿದ್ದಾರೆ. ಅವರೆಲ್ಲ ಶ್ರಮೆಯಿಂದ ಈ ಈ ದೇವಸ್ಥಾನ ಬಹಳಷ್ಟು ಅಚ್ಚುಕಟ್ಟಿಂದ ಅಭಿವೃದ್ಧಿ ಪಡಿಸ್ಕೊಂಡ್ ಬರ್ತಿದ್ದಾರೆ. ಹಾಗೆ ನಮ್ಮ ಚಂದ್ರಣ್ಣನವರು ಅಷ್ಟೇ ಈ ಭಾಗದಲ್ಲಿ, ವೇಣಣ್ಣವರು ಬಹಳಷ್ಟು ಹಿರಿಯರಿದ್ದಾರೆ, ತುಂಬಾ ಜನ. ಬಟ್ ಈ ಈ ಒಳಗಡೆ ದೇವರುಗಳಿಗೆ ವಿಶೇಷವಾದಂಥ ಹೂವಿನ ಅಲಂಕಾರ, ಆ ಮತ್ತೆ ಒಡವೆ ವಸ್ತುಗಳ ಅಲಂಕಾರ,
ಅದೇ ದಿನ ಬೆಳಗ್ಗೆ ಪ್ರಸಾದನ ಮಾಡ್ತಾರೆ ಎಲ್ಲರಿಗೂ, ಬೆಳಗ್ಗೆ ವಿನಿಯೋಗ ಮಾಡ್ತಾರೆ,
ಒಳ್ಳೆ ಅಲಂಕಾರಗಳು, ಮತ್ತೆ ಪ್ರಸಾದ ಪ್ರಸಾದ ನಿನ್ನೆನಿಂದ ದೊಡ್ಡ ಲಾ ದೊಡ್ಡ ಲಾಡು, ಚಿಕ್ಕ ಲಾಡು, ಅವಲಕ್ಕಿ ಪ್ರಸಾದ, ಆಮೇಲೆ ದಿನನಿತ್ಯ ಇಲ್ಲಿ ದೇವಸ್ಥಾನದಲ್ಲಿ ಬಂದಂತ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ನಡ್ಸ್ಕೊಂಡು ಬರ್ತಿದ್ದಾರೆ.
ದಿನ ದಿನ ಕೊಡ್ತಾರೆ.
ಇಲ್ಲಿ ವಿ ಆಂಜನೇಯ ಸ್ವಾಮಿ ಉದ್ಭವ ಮೂರ್ತಿ ಇದೆ. ಆ ದೇವರ ಶಕ್ತಿ ಅಲ್ಲಿ ಹೋಗಿ ನಿಂತ್ಕೊಂಡ್ರೆ ಮೈಯಲ್ಲಿ ಏನೋ ಒಂದು ಹೊಸ ಎನರ್ಜಿ ಕಾಣ್ಬೋದು, ಅಷ್ಟೊಂದು ಶಕ್ತಿ ಉಳ್ಳದ ಅಂತ ದೇವಸ್ಥಾನ ಈ ಗು ಈ ಭಾಗದಲ್ಲಿ. ಮತ್ತೆ ಆಂಜನೇಯ ಬಹಳಷ್ಟು ಎತ್ತರದವಾದಂಥ ಆಂಜನೇಯ ಕೂಡ ವಿಗ್ರಹ ಕೂಡ ಇದೆ ಇಲ್ಲಿ. ಮತ್ತೆ ವೆಂಕಟರಮಣ ಸ್ವಾಮಿ, ಆ ಹಲವಾರು, ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ, ಕರ್ನಾಟಕ ರೆಡ್ಡಿ ಜನಸಂಘ ಅಧ್ಯಕ್ಷರು ಜಯರಾಮ್ ರೆಡ್ಡಿ ಅಣ್ಣವರು ಹೇಳ್ದಾಗೆ ಹಲವಾರು ದೇವರುಗಳು ಈ ಬೆಂಗಳೂರಿನಲ್ಲಿ ಒಂದೇ ಕಡೆ ಇಷ್ಟು ಕೋ ಮುಕ್ಕೋಟಿ ದೇವರುಗಳನ್ನ ನೋಡುವಂಥ ಭಾಗ್ಯ ಈ ಕೋರಮಂಗಲದ ಕ್ಷೇತ್ರದ ಜನತೆಗಿದೆ.